ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಆಂಧ್ರ ಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡುರವರ ಪುತ್ರ ಹಾಗೂ ಆಂಧ್ರ ಪ್ರದೇಶದ ಮಾನವ ಸಂಪನ್ಮೂಲ ಸಚಿವ ನಾರಾ ಲೋಕೇಶ್ ರವರು ಕೋಲಾರದ ಆರೋಗ್ಯ ಇಲಾಖೆ ಕಚೇರಿಗೆ ಭೇಟಿ ನೀಡಿ ಡಿಜಿಟಲ್ ನರ್ವ್ ಕಚೇರಿಯನ್ನು ವೀಕ್ಷಣೆ ಮಾಡಿದರು. ಆಂಧ್ರ ಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡುರವರ ಪುತ್ರ ಹಾಗೂ ಆಂಧ್ರ ಪ್ರದೇಶದ ಮಾನವ ಸಂಪನ್ಮೂಲ ಸಚಿವ ನಾರಾ ಲೋಕೇಶ್ ರವರು ಕೋಲಾರದ ಆರೋಗ್ಯ ಇಲಾಖೆ ಕಚೇರಿಗೆ ಭೇಟಿ ನೀಡಿ ಡಿಜಿಟಲ್ ನರ್ವ್ ಸೆಂಟರ್ ಅನ್ನು ವೀಕ್ಷಣೆ ಮಾಡಿದರು. ಕೋಲಾರ ನಗರದ ಆರೋಗ್ಯ ಇಲಾಖೆ ಕಚೇರಿಗೆ ಸಚಿವ ನಾರಾ ಲೋಕೇಶ್ ರವರು ಭೇಟಿ ನೀಡಿ ಟಾಟಾ ಟ್ರಸ್ಟ್ ವತಿಯಿಂದ ನಿರ್ಮಾಣ ಮಾಡಿರುವ ಡಿಜಿಟಲ್ ನರ್ವ್ ಸೆಂಟರ್ ಅನ್ನು ವೀಕ್ಷಣೆ ಮಾಡಿ ಆರೋಗ್ಯ ಇಲಾಖೆಯಿಂದ ರೋಗಿಗಳ ಸಂಪೂರ್ಣ ಮಾಹಿತಿ ಕಲೆ ಹಾಕಿ ಬೇಕಾದ ಸಲಹೆ ಸೂಚನೆ ನೀಡಬಲ್ಲ ಪ್ರಾಯೋಗಿಕ ಕೇಂದ್ರದ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಕೋಲಾರದಲ್ಲಿ ಕಳೆದ ಎಂಟು ವರ್ಷಗಳಿಂದ ಡಿಜಿಟಲ್ ನರ್ವ್ ಸೆಂಟರ್ ಕಾರ್ಯನಿರ್ವಹಿಸುತ್ತಿದೆ. ಇದೇ ಮಾದರಿಯಲ್ಲಿಯೂ ಆಂಧ್ರದಲ್ಲಿಯೂ ಕೂಡ ಕೇಂದ್ರವನ್ನು ತೆರೆಯಲು ಸಚಿವ ನಾರಾ ಲೋಕೇಶ್ ರವರು ಚಿಂತನೆ ನಡೆಸುತ್ತಿದ್ದಾರೆ ಎಂದು ತಿಳಿದುಬಂದಿದೆ. ಈ ಸಂದರ್ಭದಲ್ಲಿ ಡಿಎಚ್ಒ ಶ್ರೀನಿವಾಸ್ ಸೇರಿದಂತೆ ಆರೋಗ್ಯ ಇಲಾಖೆ ಸಿಬ್ಬಂದಿ ಮತ್ತಿತರರು ಉಪಸ್ಥಿತರಿದ್ದರು. V Shivareddy, CTV news, Bangarpet.
So ನಾವು ಆಶಾ ವರ್ಕರ್ ಎಲ್ಲಿದ್ದಾರಮ್ಮ?
So ASHA worker
Tab ಇದೆಯಮ್ಮ? Sir, ಅದು ನೋನ್ ಸಿಟಿಸನ್ ಡ್ರಗ್ ಹೆಂಗ್ ಮಾಡಿದಾರ?
ಹೆಸರೇನಮ್ಮ ನಿಮ್ದು?
ನೀವೇ ಡೈರೆಕ್ಟ್ ಮಾಡಿ ಸರ್, ಮಾಡ್ತಾರೆ. ನೀವು ಏನೇನು ಮಾಡಿದ್ರೆ ಹೇಳಿ.
ತೋರ್ಸಮ್ಮ, ಏನು ಏನು ಮಾಡ್ತೀರ?
ಸ್ವಲ್ಪ ಸೈಡು.
ಸ್ಕ್ಯಾನ್ ಮಾಡ್ಕೊಂಡು ಸರ್, ಇಲ್ಲಾಂದ್ರೆ ಚೆಕ್ ಮಾಡಬೇಕಾಗುತ್ತೆ. ಸ್ಕ್ಯಾನ್ ಮಾಡ್ಕೊಂಡಾಗ ಅದು ಮನೆ ಮನೆ ಹತ್ರ ಹೋಗ್ತೀವಿ ನಾವು. ಅವ್ರನ್ನ ಮಾತಾಡಿಸಿ ನಾವು ಅವ್ರ ಹತ್ರ ಈ ಥರ ಒಂದು ಪ್ರೋಗ್ರಾಮ್
ಟೋಕನ್ ಥರ ಮಾಡಿದ್ದಾರೆ ಟ್ಯಾಬ್ಲೆಟ್.
ಮತ್ತೆ ನಾವು ಫೋನ್ ಮಾಡಿ ಬರಬೇಕು, ಈ ಟೈಮ್ಗೆ ಈ ಥರ ಪೌಷ್ಟಿಕ ಆಹಾರ ತಗೋಬೇಕು, ಡೆಲಿವರಿ ಇಂಥ ಕಡೆ ಈ ಥರ ಫೆಸಿಲಿಟೀಸ್.
ನೀವು ಅವ್ರಿಗೆ ಎಸ್ ಎಂ ಎಸ್ ಕಳಿಸ್ತೀರಾ, ಇಲ್ಲಾಂದ್ರೆ ನೀವು ಮನೆಗೆ ಹೋಗಿ ಅಂತೀರಾ?
ಇಲ್ಲ ಸರ್.
ಇಲ್ಲ ಸರ್, ಡಿ I C ಕಡೆಯಿಂದ ಅವರೇ ಕಾಲ್ ಮಾಡಿ.
ಅವ್ರಿಗೆ ಕಾಲ್ ಮಾಡಿ.
ಕಾಲ್ ಮಾಡಿ ಮೆಸೇಜ್ ಕಳಿಸ್ತಾರೆ, ಇಲ್ಲ ಫೋನ್ ಮಾಡಿ ಮಾತಾಡ್ತಾರೆ. ನಾವು ಫಸ್ಟ್ ಅವ್ರಿಗೆ
You need to translate. Where is happening following anything I'm not understanding.
Basically what is
Sir has to know.
ಮೊದಲು ನಾವು ದಾಖಲಾತಿ ಮಾಡ್ಕೊಂಡಿದ್ದೀವಿ ಸರ್, ಫೋನ್ ನಂಬರ್.
ನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಬಿ ದೇವಪ್ಪ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬೇಕರಿ ಮತ್ತು ಸ್ವೀಟ್ಸ್, ಗಜಾನನ ಸರ್ಕಲ್, ಎಂಜಿ ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ಹೊಸ ವರ್ಷದ ಪ್ರಯುಕ್ತ ವಿಶೇಷ ಆಕರ್ಷಕ ದರಗಳಲ್ಲಿ ಲಡ್ಡು, ಬಾದುಷಾ, ಜಾಂಗ್ರಿ, ಮೈಸೂರು ಪಾಕ್, ಮಿಕ್ಸರ್, ಖಾರ ಬೂಂದಿ ಒಂದು ಕೆ ಜಿ ಇನ್ನೂರು ರೂಗಳಿಗೆ ಮಾತ್ರ. ಈ ಅವಕಾಶ ಡಿಸೆಂಬರ್ ಹದಿನೈದರಿಂದ ಜನವರಿ ಮೂರರವರೆಗೆ ಮಾತ್ರ. ನಮ್ಮ ಬೇಕರಿಯಲ್ಲಿ ಎರಡು ಪಪ್ಸ್ ಕೊಂಡರೆ ಒಂದು ಪಪ್ಸ್ ಉಚಿತ. ಈ ಅವಕಾಶ ಡಿಸೆಂಬರ್ ಹದಿನೈದರಿಂದ ಹದಿನೇಳರವರೆಗೆ ಮಾತ್ರ.
ಹೊಸ ವರ್ಷಕ್ಕೆ ಪೇಸ್ಟ್ರೀಸ್ ಕೇಕ್ಗಳು ನಾನ್ನೂರು ರುಗಳಿಗೆ ಹಾಗೂ ನಾರ್ಮಲ್ ಕೇಕ್ಗಳು ಮುನ್ನೂರು ರುಗಳಿಗೆ ಸಿಗಲಿವೆ. ಶುಚಿ ಮತ್ತು ರುಚಿಯಿಂದ ಕೂಡಿದ ತುಪ್ಪದ ಸ್ವೀಟ್ಸ್, ಕಾಜು ಸ್ವೀಟ್ಸ್, ಮಿಲ್ಕ್ ಸ್ವೀಟ್ಸ್ ಕಡಿಮೆ ಬೆಲೆಗಳಲ್ಲಿ ದೊರೆಯುತ್ತವೆ. ನಮ್ಮ ಬೇಕರಿಯಲ್ಲಿ ಎಲ್ಲ ರೀತಿಯ ಸ್ವೀಟ್ಸ್, ಕಾಜು ಐಟಮ್ಸ್, ಅಂಜೂರ್ ಐಟಮ್ಸ್, ಗೀ ಒಬ್ಬಟ್ಟು, ರಾಗಿ ನಿಪ್ಪಟ್ಟು, ಉದ್ದಿನಬೇಳೆ ಮುರುಕು, ಸಜ್ಜಿ ನಿಪ್ಪಟ್ಟು, dry fruit sweets, sugar free sweets, sugar cakes sweets, eggless cakes ಮತ್ತು ಎಲ್ಲ ರೀತಿಯ ಪಿಜ್ಜಾಗಳು ದೊರೆಯುತ್ತವೆ. ಇಂದೇ ಭೇಟಿ ಕೊಡಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬೇಕರಿ ಮತ್ತು ಸ್ವೀಟ್ಸ್, ಗಜಾನನ ಸರ್ಕಲ್, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಸೊನ್ನೆ ಸೊನ್ನೆ ಐದು ಆರು ಏಳು ಎಂಟು ಒಂದು ಸೊನ್ನೆ, ಮತ್ತೊಂದು ಒಂಬತ್ತು ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಒಂಬತ್ತು ಮೂರು ಎಂಟು ಏಳು ಸೊನ್ನೆಗೆ ಸಂಪರ್ಕಿಸಬಹುದು.